Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೇರಳದ ಕನ್ನಡದ ಮಾಧ್ಯಮ ಶಾಲೆಗಳಲ್ಲಿ ಮಲಯಾಳಂ ಕಡ್ಡಾಯ. ಕೇರಳದ ಸರ್ಕಾರದ ಈ ನಡೆಯ ವಿರುದ್ಧ ಸಿಎಂ ಸಿದ್ದರಾಮಯ್ಯನವರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಕೇರಳದ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಪ್ರಥಮ ಭಾಷೆ ಕನ್ನಡ. ಇದೀಗ ಮಲಯಾಳಂ ಭಾಷಾ ಮಸೂದೆಯನ್ನ ತರೋದಕ್ಕೆ ಅಲ್ಲಿನ ಸರ್ಕಾರ ಚಿಂತನೆ ಮಾಡಿದೆ, ಹೊರಟಿದೆ. ಕಾನೂನನ್ನ ಜಾರಿಗೆ ತರಬೇಕು ಅಂತ ಅವ್ರು ಅನ್ಕೊಂಡಿದ್ದಾರೆ. ಹಂಗ ಅಕಸ್ಮಾತ್ ಏನಾದ್ರೂ ಅವ್ರು ಅನ್ಕೊಂಡಿರುವಂತ ಕಾನೂನು ಜಾರಿಗೆ ಬಂತು ಅನ್ನೋದಾದ್ರೆ ಕನ್ನಡ ಕಲಿಯುವ ಅವಕಾಶದಿಂದ ಆ ಭಾಗದಲ್ಲಿರೋ ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಗತ್ತೆ, ವಂಚಿತರಾಗ್ತಾರೆ ಈ ಅವಕಾಶದಿಂದ. ಕೇರಳ ರಾಜ್ಯದ ಕಾಸರಗೋಡಿನಲ್ಲಿ ಕನ್ನಡ ಶಾಲೆಗಳು ಇವೆ. ಇದು ಭಾಷಾ ಅಲ್ಪಸಂಖ್ಯಾತರ ಮೂಲಭೂತ ಹಕ್ಕನ್ನೇ ದಮನ ಮಾಡ್ದಂಗಾಗತ್ತೆ, ಅವರ ಮೂಲಭೂತ ಹಕ್ಕನ್ನೇ ಕಸ್ದಂಗಾಗತ್ತೆ. ಕಾಸರಗೋಡು ಆಡಳಿತಾತ್ಮಕವಾಗಿ ಕೇರಳಕ್ಕೆ ಸೇರಿರಬಹುದು, ಆಡಳಿತಾತ್ಮಕವಾಗಿ, ಆದರೆ ಭಾವನಾತ್ಮಕವಾಗಿ ಕರ್ನಾಟಕ ರಾಜ್ಯಕ್ಕೆ ಸೇರಿದೆ. ಅವರು ಕನ್ನಡಿಗರಿಗಿಂತ ಕಡಿಮೆ ಏನಿಲ್ಲ. ಅವರ ಹಿತವನ್ನ ರಕ್ಷಿಸುವುದು ನಮ್ಮ ಹೊಣೆ. ಸಾಮಾಜಿಕ ಜಾಲತಾಣದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಇದೊಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ಆ ಪೋಸ್ಟ್ ನೀವು ಗಮನಿಸ್ತಾ ಇದ್ದೀರಾ ನೋಡಿ. ಕೇರಳದ ಸರ್ಕಾರದ ನಡೆಯ ವಿರುದ್ಧ ಈಗ ಆಕ್ರೋಶ ವ್ಯಕ್ತ ಆಗ್ತಾರೆ. ಅದು ಯಾಕೋ ಗೊತ್ತಿಲ್ಲಪ್ಪ, ಇತ್ತೀಚೆಗೆ ಕೇರಳ ಸರ್ಕಾರಕ್ಕೆ ಕನ್ನಡ, ಕರ್ನಾಟಕ, ಬೆಂಗಳೂರು ಅಂತ ಬಂದಾಗ ಸ್ವಲ್ಪ ವಿಪರೀತ ಪ್ರೀತಿ ಹೆಚ್ಚಾದಂಗೆ ಕಾಣಿಸ್ತಾ ಇದೆ. ಈಗ ನೋಡಿದ್ರೆ ಈ ಮಲಯಾಳಂ ಭಾಷಾ ಮಸೂದೆಯನ್ನ ಜಾರಿಗೆ ತರಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಯಾಕೆ ಇದು ತಪ್ಪಲ್ವಾ? ಒತ್ತಡ ಹೇರೋದು ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆ ಒಂದು ಹೋರಾಟ ಮಾಡಬೇಕಾಗತ್ತೆ, ಎಚ್ಚೆತ್ಕೊಳ್ಬೇಕಾಗತ್ತೆ, ಉತ್ತರ ಕೊಡಬೇಕಾಗತ್ತೆ. ಸಿಎಂ ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ನೋಡಿ, ಭಾರತದ ಏಕತೆ ಪ್ರತಿಯೊಂದು ಭಾಷೆ ಮತ್ತು ಪ್ರತಿಯೊಬ್ಬ ನಾಗರಿಕನ ಮಾತೃಭಾಷೆಯಲ್ಲಿ ಕಲಿಯುವ ಹಕ್ಕನ್ನ ಗೌರವಿಸೋದ್ರ ಮೇಲೆ ನಿಂತಿದೆ. ಕನ್ನಡ ಶಾಲೆಗಳಲ್ಲೂ ಮಲಯಾಳಂ ಕಡ್ಡಾಯಗೊಳಿಸುವ ಮುಖಾಂತರವಾಗಿ ಭಾಷಾ ಸ್ವಾತಂತ್ರ್ಯ ಮತ್ತು ಕೇರಳದ ಗಡಿ ಜಿಲ್ಲೆಗಳ, ವಿಶೇಷವಾಗಿ ಕಾಸರಗೋಡಿನ ಹೃದಯ ಭಾಗ ಹೊಡೆದುರುಳಿಸುತ್ತದೆ. ನಿಧಾನವಾಗಿ ಖ್ಯಾತೆ ತೆಗೆಯೋದು ಅಂತಂದ್ರೆ ಇದೇನೆ. ಸಾಮಾಜಿಕ ಜಾಲತಾಣದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಂತೆಯೇ ಪೋಸ್ಟ್ ಮಾಡಿರೋದು. ಭಾಷಾ ಅಲ್ಪಸಂಖ್ಯಾತರ ಮಕ್ಕಳಿಗೆ ಭಾಷೆ ಕೇವಲ ವಿಷಯವಲ್ಲ, ಅದು ಗುರುತು, ಘನತೆ. ಪ್ರವೇಶ ಮತ್ತು ಅವಕಾಶ ಒಂದೇ ಮೊದಲ ಭಾಷೆ ಆಯ್ಕೆಯನ್ನ ಒತ್ತಾಯಿಸಿದಾಗ ಅದು ಮಾತೃಭಾಷೆಯಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಹೊರೆ ಆಗತ್ತೆ. ಶೈಕ್ಷಣಿಕ ಪ್ರಗತಿ ಮತ್ತು ಆತ್ಮವಿಶ್ವಾಸವನ್ನು ಅಡ್ಡಿಪಡಿಸುತ್ತೆ. ಎರಡನೇ ಭಾಷೆ ಆಯ್ಕೆ ಮಾಡುವ ಸ್ವಾತಂತ್ರ್ಯ ಸಂಕುಚಿತಗೊಳಿಸುತ್ತೆ ಅಂತ ಸಿಎಂ ಹೇಳ್ತಾ ಇದ್ದಾರೆ. ಸೊ ಇದು ನಿಜವಾಗ್ಲೂ ಅನ್ಯಾಯ ಆಗತ್ತೆ ಅನ್ನೋದನ್ನು.